ನೋಡಿ, ಪವರ್ ಟಿವಿ ರಾಕೇಶ್ ಶೆಟ್ಟಿ ವಿರುದ್ಧ ಲಾಯರ್ ಜಗದೀಶ್ ಕೆಂಡಾಮಂಡಲರಾಗಿದ್ದಾರೆ. ಜಗ್ಗು ಕೆಂಡಾಮಂಡಲರಾಗಿದ್ದಾರೆ ಫುಲ್ಲು. ರಾಕೇಶ್ ಶೆಟ್ಟಿ ಬಂಡವಾಳ ಬಿಚ್ಚಿಡ್ತೀನಿ ನೋಡಿ ಅಂತ ಹೇಳಿ ರಾಕೇಶ್ ಶೆಟ್ಟಿ ವಿರುದ್ಧ ಗುಟುರು ಹಾಕಿದ್ದಾರೆ. ಹೆಣ್ಣು ಮಕ್ಕಳಿಗೆ ರಾಕೇಶ್ ಬಳಿ ಸೇಫ್ಟಿ ಇಲ್ಲ ಅನ್ನುವಂಥ ಆರೋಪವನ್ನು ಮಾಡ್ತಿದ್ದಾರೆ. ಜೊತೆಗೆ ಲಿಫ್ಟಿಂದ ಬಿದ್ದು ಉದ್ಯೋಗಿ ಪ್ರಾಣ ಹೋದರೂ ಕೂಡ ಈ ವ್ಯಕ್ತಿ don't care ಅಂತ ಎಲ್ಲವನ್ನೂ ಕೂಡ ನಿರ್ಲಕ್ಷ್ಯ ಮಾಡಿದ್ದಾನೆ ಅಂತ ಶೆಟ್ಟಿ ವಿರುದ್ಧ ಗುಟುರು ಹಾಕಿರೋದು ಲಾಯರ್ ಜಗದೀಶ್. ಬನ್ನಿ, ಏನ್ ಹೇಳಿದ್ದಾರೆ ನೋಡೋಣ.
Rakesh, Rocky, Rocky, come on Rocky boy, rock rock Rocky. ಎಲ್ಲ ಹೋದೆ ರಾಕಿ? ಹಾ, ಆ ಪವರ್ ಟಿವಿನ ಅಥವಾ ಏನೋ ಒಂದ್ ರೀತಿ ರೆಡ್ ಲೈಟ್ ಏರಿಯಾ ತರ ಮಾಡ್ಬಿಟ್ಟಿದ್ಯಾ ಕಣ ಆ ಪವರ್ ಟಿವಿನ. ಬಿಸ್ನೆಸ್ ಮಾಡಕ್ಕೆ, ದಂಧೆ ಮಾಡಕ್ಕೆ, ನಿಂದು ತೀಟೆ ತೀಸ್ಕೊಳಕ್ಕೆ ಪವರ್ ಟಿವಿ. ಅದ್ ಹಿಂಗನ ಇಕ್ಕಿಟ್ಕೊಂಡು ಹೋಗ್ಲಿ. ನಿಮ್ಮ ಪವರ್ ಟಿವಿನಲ್ಲಿ ಲಿಫ್ಟ್ ಇಂದ ಬಿದ್ದು ಸತ್ತೋದ್ರಂತೆ, ಚೆನ್ನಾಗಿ ಮ್ಯಾನೇಜ್ ಮಾಡ್ದಂತೆ, ನಿಜನೇನಾ Rocky? Rocky, Rocky boy, come on Rocky boy, rock rock Rocky. ಏನ್ ಏನ್ ಮನುಷ್ಯ ಅಂದ್ ಉಟ್ಬಿಟ್ಟ ಕಣೋ. ಹಾ, ನಿಂದು ನೂರಿದೆ ಬಿಚ್ಚಿಡ್ಬೇಕು ಅಂತಂದ್ರೆ. ಪವರ್ ಟಿವಿ ರಾಕೇಶ್ ಶೆಟ್ಟಿ, ಹಾ, ನಿನ್ನ ಹಾಕೊಂಡ್ ಕೊಟ್ಟಿ ಏನ ಮನ್ಸನ ನೀನು? ಹಾ, ಕಾಸ್ಗೋಸ್ಕರ ಏನ್ ಬೇಕಾರ ಮಾಡ್ತೀಯಪ್ಪ. ಗಂಡ್ಸ್ ಅಂದ್ರೆ ಯಾರು? ಗಂಡ್ಸ್ ಅಂತಂದ್ರೆ ಹೆಣ್ಣು ಮಕ್ಕಳು ನಮ್ಮ ಹತ್ರ ಯಾರ ಹತ್ರ ಸೇಫಾಗಿ ಫೀಲ್ ಮಾಡ್ತಾರೆ, ಯಾರಿಂದ ತೊಂದರೆ ಆಗಲ್ಲ, ಯಾರ ಜೊತೆಲಿ ಹೆಣ್ಮಕ್ಳಿದ್ರೆ ಅವ್ರಿಗೆ ಸೇಫ್ಟಿ ಇರುತ್ತೆ, ಅವನೇ ನಿಜವಾದ ಗಂಡಸು. Rakesh, Rocky, Rakesh, Rocky, Rocky, come on Rocky boy, rock rock Rocky. ಎಲ್ಲ ಹೋದೆ ರಾಕಿ? ಹಾ, ಆ ಪವರ್ ಟಿವಿನ ಅಥವಾ ಏನೋ ಒಂದ್ ರೀತಿ ರೆಡ್ ಲೈಟ್ ಏರಿಯಾ ತರ ಮಾಡ್ಬಿಟ್ಟಿದ್ಯಾ ಕಣ ಆ ಪವರ್ ಟಿವಿನ. ಬಿಸ್ನೆಸ್ ಮಾಡಕ್ಕೆ, ದಂಧೆ ಮಾಡಕ್ಕೆ, ನಿಂದು ತೀಟೆ ತೀಸ್ಕೊಳಕ್ಕೆ ಪವರ್ ಟಿವಿ. ಅದ್ ಹಿಂಗನ ಇಕ್ಕಿಟ್ಕೊಂಡು ಹೋಗ್ಲಿ. ನಿಮ್ಮ ಪವರ್ ಟಿವಿನಲ್ಲಿ ಲಿಫ್ಟ್ ಇಂದ ಬಿದ್ದು ಸತ್ತೋದ್ರಂತೆ, ಚೆನ್ನಾಗಿ ಮ್ಯಾನೇಜ್ ಮಾಡ್ದಂತೆ, ನಿಜನೇನಾ Rocky? Rocky, Rocky boy, come on Rocky boy, rock rock Rocky. ಏನ್ ಏನ್ ಮನುಷ್ಯ ಅಂದ್ ಉಟ್ಬಿಟ್ಟ ಕಣೋ. ಹಾ, ನಿಂದು ನೂರಿದೆ ಬಿಚ್ಚಿಡ್ಬೇಕು ಅಂತಂದ್ರೆ. ಪವರ್ ಟಿವಿ ರಾಕೇಶ್ ಶೆಟ್ಟಿ, ಹಾ, ನಿನ್ನ ಹಾಕೊಂಡ್ ಕೊಟ್ಟಿ ಏನ ಮನ್ಸನ ನೀನು? ಹಾ, ಕಾಸ್ಗೋಸ್ಕರ ಏನ್ ಬೇಕಾರ ಮಾಡ್ತೀಯಪ್ಪ. ಗಂಡ್ಸ್ ಅಂದ್ರೆ ಯಾರು? ಗಂಡ್ಸ್ ಅಂತಂದ್ರೆ ಹೆಣ್ಣು ಮಕ್ಕಳು ನಮ್ಮ ಹತ್ರ ಯಾರ ಹತ್ರ ಸೇಫಾಗಿ ಫೀಲ್ ಮಾಡ್ತಾರೆ, ಯಾರಿಂದ ತೊಂದರೆ ಆಗಲ್ಲ, ಯಾರ ಜೊತೆಲಿ ಹೆಣ್ಮಕ್ಳಿದ್ರೆ ಅವ್ರಿಗೆ ಸೇಫ್ಟಿ ಇರುತ್ತೆ, ಅವನೇ ನಿಜವಾದ ಗಂಡಸು. ರಾಕೇಶ್, ರಾಕಿ.